ನಮಸ್ಕಾರ, ನಾನು BR Naidu. ಇಡೀ ಬ್ರಹ್ಮಾಂಡವೇ ಕಾಯಕ ತತ್ವದ ಮೇಲೆ ನಿಂತಿದೆ ಎಂದು ನಮ್ಮ ವಚನಕಾರರು ಹೇಳ್ತಾರೆ. ವೇದ ಶಾಸ್ತ್ರವನ್ನು ಓದುವುದಕ್ಕೆ ಆಳುವನಲ್ಲ, ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ, ಕಾಮ ಭೀಮ ಜೀವ ದನದೊಡೆಯ ನೀನೇ ಬಲ್ಲೆ ಎಂಬಂತೆ ಕಾಯಕ ಯೋಗಿಗಳ ಬೆನ್ನಿಗೆ ನಿಂತಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಸರ್ವೋದಯ, ಸಮನ್ವಯ, ಸರ್ವರ ಉದಯ ಇವು ಕಾಂಗ್ರೆಸ್ ಸರ್ಕಾರದ ಪಾಲಿಗೆ ಬರೀ ಮಾತುಗಳಲ್ಲ. ಪ್ರತಿ ವ್ಯಕ್ತಿಗೂ ಘನತೆಯಿಂದ ಬದುಕುವ ಹಕ್ಕನ್ನು ನೀಡುವುದು ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬದ್ಧತೆ. ನುಡಿದಂತೆ ನಡೆಯುತ್ತಿರುವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಜನತೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಮೂಲಕ ತಮ್ಮದು ಜನಪರ ಸರ್ಕಾರ ಅನ್ನೋದನ್ನು ಸಾಬೀತುಪಡಿಸಿದೆ. ಪ್ರತಿ ದಿನವೂ ಮಳೆ ಬಿಸಿಲೆನ್ನದೆ ಬೆನ್ನು ಮುರಿದು ದುಡಿದರೂ ಸಮಾಜದ ಹಲವು ವರ್ಗಗಳಿಂದ ಉಪೇಕ್ಷೆಗೆ ಒಳಗಾಗುವ ಗಿಗ್ ಕಾರ್ಮಿಕರ ಬೆನ್ನಿಗೆ ನಮ್ಮ ಸರ್ಕಾರ ನಿಂತಿದೆ. ಈ ಮೂಲಕ ಗಿಗ್ ಕಾರ್ಮಿಕರ ಬಹುದಿನಗಳ ಕನಸಾಗಿದ್ದ ಸಾಮಾಜಿಕ ಭದ್ರತೆಯ ಕೂಗಿಗೆ ಕಿವಿಯಾಗಿ ಸುಗ್ರೀವಾಜ್ಞೆ ತಂದಿದೆ. ಇನ್ನು ಮುಂದೆ ಲಕ್ಷಾಂತರ ಗಿಗ್ ಕಾರ್ಮಿಕರು ಈ ಸುಗ್ರೀವಾಜ್ಞೆಯ ಸುರಕ್ಷೆ ಪಡೆಯಲಿದ್ದಾರೆ. ಭಾರತ್ ಜೋಡೋ ಯಾತ್ರೆಯ ಸಮಯದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ತಮ್ಮ ನೋವುಗಳನ್ನ ಹೇಳಿಕೊಂಡಿದ್ದ ಗಿಗ್ ಕಾರ್ಮಿಕರಿಗೆ ಅಂದು ರಾಹುಲ್ ಗಾಂಧಿ ಅವರು ಕೊಟ್ಟ ಮಾತನ್ನ ಇಂದು ಸಂತೋಷ್ ಲಾಡ್ ಅವರ ನೇತೃತ್ವದ ಕಾರ್ಮಿಕ ಇಲಾಖೆಯು ಅಮೂಲಾಗ್ರ ಪರಿಶೀಲಿಸಿ ಸಾಕಾರಗೊಳಿಸಿದೆ.
ಯಾತ್ರದಲ್ಲಿ ಯಾವ ರಾಹುಲ್ ಗಾಂಧಿ ಅವರು ವಿಶೇಷವಾಗಿ ಅವ್ರ ವಿಷನ್ ಇತ್ತಿದ್ದು ಗಿಗ್ ಬಿಲ್ ಬರ್ಬೇಕಂತ ಹೇಳಿ ಏನೋ ರಾಜಸ್ಥಾನದಲ್ಲಿ ಪ್ರಮುಖವಾಗಿ ಬಂತು, ಅದಕ್ಕಿಂತ ಹೆಚ್ಚಿನ ಒಳ್ಳೆ ಬಿಲ್ ಅನ್ನು ಇವತ್ತು ಕರ್ನಾಟಕ ಸರ್ಕಾರ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗವರ್ನರ್ ಸಾಹೇಬರು ಇವತ್ತು ನಮ್ಮನ್ನ ಆರ್ಡಿನೆನ್ಸ್ ನ ಪಾಸ್ ಮಾಡಿದ್ದಾರೆ.
ಗಿಗ್ ಕಾರ್ಮಿಕರ ಕಲ್ಯಾಣ ಮಂಡಳಿಯ ರಚನೆಯ ಜೊತೆಗೆ ಗಿಗ್ ಕಾರ್ಮಿಕರಿಗೆ ಅಪಘಾತ ಸೌಲಭ್ಯ, ವಸತಿ, ಭವಿಷ್ಯ ನಿಧಿ, ಅವರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯ, ಕಾರ್ಮಿಕ ಕೌಶಲ್ಯ ಅಭಿವೃದ್ಧಿ, ಅಂತ್ಯ ಸಂಸ್ಕಾರಕ್ಕೆ ಧನಸಹಾಯ ನೀಡಲು ಪ್ರತಿ ವಹಿವಾಟಿನ ಮೇಲೆ 1%ರಿಂದ 2% ಮೀರದಂತೆ ಗಿಗ್ ಮಂಡಳಿಯಿಂದ ಕ್ಷೇಮಾಭಿವೃದ್ಧಿ ಶುಲ್ಕ ಸಂಗ್ರಹ ಆಗಲಿದೆ. ಬಡವರ, ರೈತರ, ಮಹಿಳೆಯರ, ಕೂಲಿ ಕಾರ್ಮಿಕರ, ಮಧ್ಯಮ ವರ್ಗವೂ ಸೇರಿದಂತೆ ಪ್ರತಿಯೊಂದು ವರ್ಗಗಳ ಅಭಿವೃದ್ಧಿಗೆ ಕಟಿಬದ್ಧವಾಗಿ ದುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರವು ಸಪ್ತಕೋಟಿ ಕನ್ನಡಿಗರ ಆಶಾ ಜ್ಯೋತಿಯಾಗಿದೆ ಅಂದರೆ ಅತಿಶಯೋಕ್ತಿ ಅಲ್ಲ. ಸಂಕಲ್ಪ ಆಗುತ್ತಿದೆ ಸಾಕಾರ, ಯಾಕಂದರೆ ನಮ್ಮದು ಕಾಂಗ್ರೆಸ್ ಸರ್ಕಾರ. ಧನ್ಯವಾದಗಳು.